Hi hello everyone, ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ಚಿಕ್ಕ ಮಿನಿ ವ್ಲಾಗ್ ಜೊತೆ ಬಂದಿದ್ದೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಬಟನನ್ನು ಪ್ರೆಸ್ ಮಾಡಿ, ಹಾಗೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಕೂಡ ಮಾಡಿ. ಹಾಗಾದರೆ ಬನ್ನಿ ನಮಗೆ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತು ನಾವು ಫ್ಯಾಮಿಲಿಯೆಲ್ಲ ಸೇರಿ ಒಂದು ದರ್ಗಾಕ್ಕೆ ಹೋಗ್ತಾ ಇದ್ದೀವಿ. ಒಂದು ಹರಕೆ ತೀರ್ಸೋಕ್ಕಿತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಇವಳು ನಮ್ಮನೆ ಪುಟಾಣಿ, ಇವಳಿಗೆ ಹರಕೆ ಇದ್ದಿದ್ದು, ಇವಳಿಗೆ ಹಾಗೆ ಇವರ ಅಮ್ಮನಿಗೆ ಕೂಡ ಇತ್ತು, ಹಾಗಾಗಿ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಈ ದರ್ಗಾ ಇರೋದು ಅಡ್ರಂಗಿ ಅನ್ನೋ ಪ್ಲೇಸಲ್ಲಿ. ಇದು ಹಾಸನ ಜಿಲ್ಲೆ ಬರುತ್ತೆ. ನಾವು ಆವಾಗವಾಗ ಹೋಗ್ತಾ ಇರ್ತೀವಿ. ಹಜ್ರತ್ ಜಮಾಲ್ ಬೀಬಿ ಅಂತ ಅವ್ರ ಹೆಸರು. ಈ ದರ್ಗಾ ಹಾಸನ ಜಿಲ್ಲೆಯಲ್ಲಿ ಇರೋದಾದರೂ ನಾವು ಕೊಡಗಲ್ಲಿರೋರಿಗೆ ಸ್ವಲ್ಪ ಹತ್ರನೇ ಇದೆ. ಕುಶಾಲನಗರದಿಂದ ಒಂದು ಮೂವತ್ತ್ನಾಲ್ಕು ಕಿಲೋಮೀಟರ್ ಅಷ್ಟೇ ಇರೋದು. ನೋಡಿ, ಇದೆ ಆ ದರ್ಗಾ. ಹಾಗೆ ನಾವು ಮನೆಯಿಂದ ಬರಬೇಕಾದ್ರೇ ಫುಡ್ಡೆಲ್ಲ ಮಾಡ್ಕೊಂಡು ಬಂದಿದ್ವಿ. ವೆಜಿಟೇಬಲ್ ಬಿರಿಯಾನಿ, ಚಿಕನ್ ಕಬಾಬ್ ಹಾಗೆ ಸ್ಯಾಲಡೆಲ್ಲ ಮಾಡ್ಕೊಂಡು ಬಂದಿದ್ವಿ. ಹಾಗೆ ಅಲ್ಲಿಂದ ಊಟ ಮಾಡಿ ಮತ್ತೆ ಮನೆಗೆ ಬಂದ್ವಿ. ಮತ್ತು ಅದೇ ದಿನ ರಾತ್ರಿ ನಾವೆಲ್ಲ ನಮ್ಮದು ಸ್ವಲ್ಪ ಜಾಗ ಇದೆ ಅಲ್ಲಿಗೆ ಹೋಗಿದ್ವಿ. ಈಗ ಕೊಡಗಲ್ಲಿ ತುಂಬ ಚಳಿ ಇದೆಯಲ್ವ, ಹಾಗಾಗಿ ಫೈರ್ ಕ್ಯಾಂಪ್ ಥರ ಏನಾದರೂ ಮಾಡೋಣ ಅಂತೇಳಿ ಎಲ್ಲರೂ ಹೋಗಿದ್ವಿ. ಹಾಗೆ ಅಲ್ಲಿ ಫುಡ್ಡೆಲ್ಲ ಮಾಡಿ ತಿಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತೇಳಿ ಹೋಗಿದ್ವಿ. ಇಡೀ ಫ್ಯಾಮಿಲಿ ಎಲ್ಲ ಬಂದಿದ್ದರು. ಹಾಗಾಗಿ ಅವರು ಬ್ಯಾಂಗ್ಳೂರಲ್ಲಿರೋದು, ಹಸ್ಬೆಂಡ್ದು ಅಕ್ಕ ಹಾಗೆ ಅವ್ರದ್ದು ಮಕ್ಕಳೆಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಈ ಥರ ಪ್ಲೇಸಲ್ಲಿ ಟೈಮ್ ಸ್ಪೆಂಡ್ ಮಾಡೋಣ ಅಂತೇಳಿ ಹೋಗಿದ್ವಿ. ಹಾಗೆ ನಾವು ಪರೋಟ ಹಾಗೆ ಚಿಕನ್ ಕರಿ ಮಾಡಿದ್ವಿ ಅಲ್ಲೇ. ಇದೊಂದು ಸ್ಪೆಷಲ್ ಡಿಶ್ಶು. ಮೊದಲು ನಾವು ಬಾಳೆ ಎಲೆಯನ್ನು ತಗೋಬೇಕು, ಅದರಲ್ಲಿ ಕೆಳಗಡೆ ಫಸ್ಟು ಪರೋಟ ಹಾಕಬೇಕು, ಅದರ ಮೇಲೆ ಚಿಕನ್ ಕರಿ ಹಾಕಬೇಕು. ಈ ಪ್ರೊಸೆಸ್ನ ಕಂಟಿನ್ಯೂ ಮಾಡಬೇಕು. ಮೇಲೆ ಮೇಲೆ ಹಾಕ್ಕೊಂಡೋಗಿ ಬಾಳೆ ಎಲೆನ ಫುಲ್ಲಾಗಿ ಸುತ್ತಬೇಕು. ನೋಡಿ, ನಾನು ಈ ವಿಡಿಯೋಲಿ ತೋರಿಸ್ತಾ ಇದ್ದೀನಲ್ಲ ಹಾಗೆ. ಇದು ನಾನು ರೆಸಿಪಿ ಥರ ಏನು ಶೂಟ್ ಮಾಡಿಲ್ಲ, ಆದರೂ ಹೀಗೆ ಅಂತ ಹೇಳ್ತಾ ಇದ್ದೀನಿ.
ಫುಲ್ಲು ಪರೋಟ ಹಾಗೆ ಚಿಕನ್ ಕರಿನ ಹಾಕ ಆದಮೇಲೆ ನಾವು ಎಲ್ಲ ಸೈಡಿಂದನೂ ಫುಲ್ಲಾಗಿ ಮಡಚಿ ಒಂದು ಬೈಂಡಿಂಗ್ ವೈರಿಂದ ಫುಲ್ಲಾಗಿ ಸುತ್ತಬೇಕು. ಸುತ್ತ ಆದಮೇಲೆ ನಾವು ಫಸ್ಟು ಫೈರ್ ಕ್ಯಾಂಪಿಗೆ ಅಂತ ಬೆಂಕಿ ಹಾಕಿದ್ವಲ್ಲ, ಆ ಬೆಂಕಿಯಲ್ಲಿ ಒಂದು ಐದು ನಿಮಿಷಗಳ ಕಾಲ ಆದರೂ ಇಡಿ. ಮೇಲೆ ಫುಲ್ಲು ಬೆಂಕಿ ಹಾಕಿ ಒಂದು ಐದು ನಿಮಿಷ ಇಟ್ಟರೆ ಸಾಕು. ಇದರಲ್ಲಿ ನಮಗೊಂದು ಫಾಲ್ಟ್ ಆಗಿತ್ತು, ಏನಂತ ಹೇಳಿದ್ರೆ ಆ ಒಂದು ಕೆಳಗಡೆದು ಬನಾನಾ ಲೀಫೆಲ್ಲ ಫುಲ್ಲಾಗಿ ಸುಟ್ಟೋಗಿತ್ತು. ನೀವು ಯಾರಾದರೂ ಈ ಥರ ಟ್ರೈ ಮಾಡೋದಾದರೆ ಅಲ್ಯೂಮಿನಿಯಂ ಫಾಯಿಲ್ ಇದೆಯಲ್ಲ, ಅದರಲ್ಲಿ ಸುತ್ತಿ ಮತ್ತೆ ಬೆಂಕಿ ಒಳಗಡೆ ಹಾಕಿ, ಆವಾಗ ಬನಾನಾ ಲೀಫ್ ಏನು ಸುಟ್ಟು ಹೋಗೋದಿಲ್ಲ. ಆದರೂ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಹಾಗೆ ಇವಾಗ ನಾವೆಲ್ಲರೂ ಅಲ್ಲಿ ಫುಡ್ಡೆಲ್ಲ ತಿಂತಾಯಿದ್ದೀವಿ. ಹಾಗೆ ಫುಡ್ಡೆಲ್ಲ ತಿಂದಾದಮೇಲೆ ಮತ್ತೆ ನಾವು ಮನೆಗೆ ಹೊರಟ್ವಿ. ಈ ವಿಡಿಯೋ ಚಿಕ್ಕ ಒಂದು ವ್ಲಾಗ್ ಥರ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಬಟನನ್ನು ಪ್ರೆಸ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಕೂಡ ಮಾಡಿ. ಮುಂದೆ ಮುಂದೆ ಒಳ್ಳೆ ಒಳ್ಳೆ ವೀಡಿಯೋಸ್ ಜೊತೆ ಬರ್ತಾ ಇರ್ತೀನಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Thank you.